ಡ್ಯಾಡಿಗೂ ಬಂದುಬಿಟ್ಟಿದ್ದು. ಯಾಕೆಂತೇಳಿದ್ರೆ ತುಂಬ ಜನ ಮಿಲ್ಟ್ರಿಲಿ ಇದ್ದವ್ರಿಗೆಲ್ಲ ಅವಾಗ ಎಲ್ಲ ಬೇರೆ ಬೇರೆ ಜಾಬಲ್ಲಿದ್ದರು ಅವರು. ಜಾಗ ಸಿಕ್ಕಿದೆ, ಅದನ್ನ ತೋಟ ಮಾಡ್ಸೋಕ್ಕಾಗಲ್ಲ. ಆಗ ಅವ್ರು ಏನು ಮಾಡೋರು, ಅದನ್ನೆಲ್ಲ ಅವರು ಅವ್ರನ್ನೆಲ್ಲ ಡೆವಲಪ್ ಮಾಡಿಸಿ ಅದನ್ನು ಅವ್ರಿಗೆ ಪ್ರತಿ ವರ್ಷಕ್ಕೆ ಇಷ್ಟು ವಾರ ಗುತ್ತಿಗೆ ಅಂತ ಕೊಡ್ತಾಯಿದ್ರು ಅವರು. ಆ ಟೈಮಲ್ಲಿ ಡ್ಯಾಡಿ ಕೈಯಲ್ಲಿ ಒಂದು ಸುಮಾರು ಒಂದು 120 ಎಕರೆ ಗದ್ದೆ, ಒಂದು 400 ಎಕರೆಷ್ಟು ಹೊಲನ ಡ್ಯಾಡಿ ಒಬ್ಬರು ಮೇಂಟೈನ್ ಮಾಡಿಸ್ತಾಯಿದ್ರು.
ಇಲ್ಲಿವರೆಗೆ ಎಷ್ಟು ತೋಟ ಮಾಡಿದ್ರಿ ಸರ್?
ತೋಟ ಒಂದು ಸುಮಾರು ಒಂದು 500-600 ಎಕರೆ ತೋಟವನ್ನು ನಾವು ಮಾಡಿಕೊಟ್ಟಿದ್ವಿ.
ಮಾಡಿದಿರಿ,
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಹೇಗೆ ಇದು ನೀವು ಇದರಲ್ಲಿ ತೊಡಗಿಸ್ಕೊಂಡ್ರಿ, ಯಾವಾಗಿಂದ ನಿಮಗೆ? ಯಾಕೆ ಅಂದರೆ ಭಾಳ ಅದ್ಭುತವಾದ ಕಾರ್ಯ ನಿಮ್ಮದು. ಬೇರೆಯವ್ರಿಗೆ ತೋಟ ಮಾಡಿಕೊಡ್ತೀರಿ, ಅದು ಹೇಗೆ ಯಾವಾಗಿನಿಂದ ಶುರುವಾಯ್ತು ಇದು ಜರ್ನಿ ಅಂತ?
ಇದು ಜರ್ನಿ ಅನ್ನೋದಕ್ಕಿಂತ ನಮ್ಮದು ಜೀವನನೇ ಕೃಷಿ.
ಕೃಷಿ.
ನಮ್ಮ ಡ್ಯಾಡಿ ಕೃಷಿ, ಡ್ಯಾಡಿ ಕೃಷಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಡ್ಯಾಡಿದು ತಂದೆನೂ ಕೃಷಿನೇ. ಆಮೇಲೆ ಡ್ಯಾಡಿ ಮಿಲ್ಟ್ರಿ ಎರಡನೇ ಮಹಾಯುದ್ಧದ ಟೈಮ್ನಲ್ಲಿ ಅವರು ಮಿಲ್ಟ್ರಿಲಿದ್ದರು.
ಹ್ಞೂ
ಆ ಎರಡನೇ ಮಹಾಯುದ್ಧ ಆದಮೇಲೆ ಯಾರ್ಯಾರು ಹೋಗ್ತೀರಾ ಮಿಲ್ಟ್ರಿಯಿಂದ, ಯಾರ್ಯಾರು ವಾಪಸ್ ಹೋಗ್ತೀರಾ ಅಂತ ಕೇಳಿದಾಗ ಒಂದು 5 ವರ್ಷ 10 ವರ್ಷ ಏನೋ ಅವ್ರದ್ದು ಸರ್ವೀಸ್ ಆಗಿತ್ತು. ನಾನು ಹೋಗ್ತೀನಿ ಅಂದ್ಬಿಟ್ಟು ಅವ್ರು ವಾಪಸ್ ಬಂದರು. ವಾಪಸ್ ಬಂದ ಮೇಲೆ ಅವರು ಕೃಷಿನೇ ಸ್ಟಾರ್ಟ್ ಮಾಡಿದರು. ಆಮೇಲೆ ಪುನಃ ಯಾಕೋ ಅವ್ರಿಗೆ ಅಲ್ಲಿ ಸರಿ ಆಗಲಿಲ್ಲ. ಆಮೇಲೆ ಪುನಃ ಮಿಲ್ಟ್ರಿಗೆ ವಾಪಸ್ ಹೋಗ್ತೀನಿ ಅಂತ ಹೇಳಿ ಹೋದಾಗ ಮೈಸೂರು ಮಹಾರಾಜರ ಹತ್ರ ಅವರು ಬಾಡಿಗಾರ್ಡಾಗಿ ಸೇರಿಕೊಂಡ್ರು.
ಹೋ ಹೋ ಹೋ. ಹ್ಞೂ ಹ್ಞೂ
ಮೈಸೂರು ಮಹಾರಾಜರ ಹತ್ರ. ಆ ಮೈಸೂರು ಮಹಾರಾಜರ ಬಾಡಿಗಾರ್ಡಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಈ ರಾಜರಿಗೆ ಶಿಕಾರಿಗೆ ಹೋಗೋದು ಸ್ವಲ್ಪ ಅಭ್ಯಾಸ ಜಾಸ್ತಿ.
ಹ್ಞೂ
ಆಗ ಹೋದಾಗ ಜೊತೆಲಿ ಡ್ಯಾಡಿನೂ ಕರ್ಕೊಂಡು ಹೋಗ್ತಾಯಿದ್ರು.
ಓಕೆ.
ಡ್ಯಾಡಿದು ಒಂದು ವಿಶೇಷ ಏನಪ್ಪ ಅಂದರೆ, ನಿಂತಿರೋ ಕಾಡು ಪ್ರಾಣಿಗೆ ಹೊಡಿಯೋದಕ್ಕಿಂತ ಓಡೋ ಕಾಡು ಪ್ರಾಣಿಗೆ ಹೊಡಿಯೋದ್ರಲ್ಲಿ ಭಾಳ ಹುಷಾರವರು.
ಅದ್ಭುತ. <laughs> ಓಕೆ. ಹಾಂ ಹಾಂ.
ಎಲ್ಲಾರ್ದು ನಿಂತಿರೋದು ಹೊಡೆದ ಗುರಿ ಹಿಡಿದ್ರೆ ಡ್ಯಾಡಿದೇನಪ್ಪ ಅಂದರೆ, ಡ್ಯಾಡಿ ನಿಂತಿದ್ರು ಅದನ್ನ ಓಡಿಸಿ ಹೊಡಿತಾಯಿದ್ರು.
ಓ.
ಆ ಥರ ಇದ್ದಾಗ ರಾಜರು ಅವ್ರನ್ನ ಜೊತೆಯಲ್ಲಿ ಹಾಕ್ಕೊಂಡು ಸುತ್ತಮುತ್ತ ಬೇಟೆ ಗೀಟೆಗೆ ಹೋದಾಗ ಅವ್ರನ್ನ ಹಾಕೊಂಡು ಹೋಗ್ತಾಯಿದ್ರು. ಆಮೇಲೆ ಏನಾಯಿತು, ಅಲ್ಲೂ ಕುದುರೆ ಸವಾರಿ ಮಾಡ್ತಾ ಇರುವಂಥ ಸಮಯದಲ್ಲಿ ಅವಾಗೆಲ್ಲ ನಮಗೇನು ವೆಹಿಕಲ್ ಏನಿಲ್ಲಲ್ಲ, ಅವಾಗೆಲ್ಲ ಸಿಪಾಯಿಗಳಿಗೆ ಜಾಕಿ ಕ್ವಾರ್ಟರ್ಸ್ ಅಂತ ಹೇಳಿ ಮೈಸೂರಲ್ಲಿ ಬರ್ತದೆ. ಆಗ ಅವ್ರಿಗೆಲ್ಲ ಏನಪ್ಪ ಅಂತ ಹೇಳಿದ್ರೆ ಕುದುರೆನೇ ಅವ್ರಿಗೆ ಏನಿದು. ಆ ಕುದುರೆಯಲ್ಲಿ ಏನಾಯ್ತು ಅಂದರೆ ಅವ್ರಿಗೆ ಸ್ನೇಹಿತರು, ತುಂಬ ಆಪ್ತ ಸ್ನೇಹಿತರು ಒಂದಿಬ್ಬರು, ಅವ್ರ ಕುದುರೆನ ಬದಲಾಯಿಸ್ಕೊಂಡ್ರಂತೆ ಒಂದಿನ.
ಹ್ಞೂ ಹ್ಞೂ
ಬದಲಾಯಿಸ್ಕೊಂಡಾಗ ಏನಾಯ್ತು ಅವ್ರಿಗೆ, ಕುದುರೆಗೆ ಡ್ಯಾಡಿ ಹೇಳ್ತಾ ಇದ್ರು, ಕುದುರೆಗೆ ಕೂತಿರೋನ್ ಮೇಲೆ ಗೊತ್ತಾಗ್ಬಿಡ್ತಂತೆ.
ಹ್ಞೂ ಹ್ಞೂ.
ಕುದುರೆಗೆ ಏನು ಅನುಭವ ಇದೆ ಅಂದರೆ, ಈ ಕೂತಿರೋನಿಗೆ ಕುದುರೆ ಓಡಿಸಿ ಎಷ್ಟು ವರ್ಷದ ಅನುಭವ ಇದೆ ಅಂತ ಕುದುರೆಗೆ ಅರ್ಥ ಆಗ್ತದಂತೆ ಕೂತಿರೋ ಸ್ಟೈಲಲ್ಲಿ.
ಓ, ಹೌದಾ?
ಮತ್ತೆ ಕೂತಿರೋನು ನನ್ನನ್ನು ಪಳಗಿಸಿರೋನ ಅಲ್ಲ ಬೇರೆಯವ್ರ ಅಂತಲೂ ಗೊತ್ತಾಗ್ತದಂತೆ.
ಹೋ ಹೋ ಹೋ
ವಿತಿನ್ 2 ಸೆಕೆಂಡಲ್ಲಿ ಡ್ಯಾಡಿನ ಆ ಕುದುರೆ ಬಿಸಾಕ್ಬಿಟ್ಟಿದೆ ಕೆಳಗಡೆಗೆ, ಕೂತಿರೋನು ಬೇರೆ ಅಂತ ಅಂದ್ಬಿಟ್ಟು.
ಹೋ ಹೋ ಹೋ.
ಆಗ ಕೈ ಒಂದು ಫ್ರ್ಯಾಕ್ಚರ್ ಆಯಿತು. ಫ್ರ್ಯಾಕ್ಚರ್ ಆದಮೇಲೆ ನೆಂಟ್ರು ಗಿಂಟ್ರೆಲ್ಲ ಬಂದಮೇಲೆ ಈ ಕೆಲಸ ಬೇಡ ನಿನಗೆ ಅಂತ ಹೇಳಿ ಅವರು ವಾಪಸ್ ಊರಿಗೆ ಹೋಗುವಂಥ ಸಮಯದಲ್ಲಿ ಮೈಸೂರು ಮಹಾರಾಜರು ಆ ಟೈಮಲ್ಲಿ ಏನಾಯ್ತು ಅಂದರೆ, ಅದು ತುಂಬ ಕಾಡು ಜಾಗ ಇತ್ತು. ಆ ಜಾಗನ ಏನು ಮಾಡಿದ್ರು ಅಂದರೆ, ಯಾರು ಎರಡನೇ ಮಹಾಯುದ್ಧದ ಸಮಯದಲ್ಲಿ ರಿಟೈರ್ಡ್ ಆಗಿ ಬಂದಿದ್ದೀರಿ ಅವರಿಗೆಲ್ಲ ಫ್ರೀ ಜಾಗ ಕೊಡ್ತೀವಿ ಅಂದಾಗ, ಆ ಟೈಮಲ್ಲಿ ಡ್ಯಾಡಿಗೆ ಒಂದು ಚೌಡಿಕಟ್ಟೆಯಲ್ಲಿ, ನಮ್ಮ ಚೌಡಿಕಟ್ಟೆ ಅಂದರೆ ಹುಣಸೂರು ತಾಲೂಕಲ್ಲಿ ಬರ್ತದೆ ಅದು, retired ex service man colony Ratnapuri ಅಂತೇಳಿ first colony, Chaudikatte second colony.
ಹ್ಞೂ
ಆ ಚೌಡಿಕಟ್ಟೆ ಸೆಕೆಂಡ್ ಕಾಲೋನಿಲೇ ನಾವು ಇರೋದು. ಅಲ್ಲೇ ನಮ್ಮದು ಗೋಶಾಲೆ ಇರೋದು. ಅಲ್ಲೇ ಡ್ಯಾಡಿ ಆ ಜಮೀನನ್ನ ತಗೊಂಡು ಅಲ್ಲಿ ಕೃಷಿ ಮಾಡಿಕೊಂಡು ಅದ್ರ ಜೊತೆಗೆ ಮಾಡ್ತಾ ಮಾಡ್ತಾ ಬೇರೆ ಬೇರೆ ಜಮೀನೆಲ್ಲ ಸ್ವಲ್ಪ ಮಾಡಿಸ್ದ, ವ್ಯವಸಾಯ ಮಾಡಿಸ್ದ. ಡ್ಯಾಡಿಗೂ ಬಂದುಬಿಟ್ಟಿದ್ದು. ಯಾಕೆಂತೇಳಿದ್ರೆ ತುಂಬ ಜನ ಮಿಲಿಟ್ರಿಲಿ ಇದ್ದವ್ರಿಗೆಲ್ಲ ಅವಾಗ ಎಲ್ಲ ಬೇರೆ ಬೇರೆ ಜಾಬಲ್ಲಿದ್ದರು ಅವರು. ಜಾಗ ಸಿಕ್ಕಿದೆ, ಅದನ್ನ ತೋಟ ಮಾಡ್ಸೋಕ್ಕಾಗಲ್ಲ. ಆಗ ಅವ್ರು ಏನು ಮಾಡೋರು, ಅದನ್ನೆಲ್ಲ ಅವರು ಅವ್ರನ್ನೆಲ್ಲ ಡೆವಲಪ್ ಮಾಡಿಸಿ ಅದನ್ನು ಅವ್ರಿಗೆ ಪ್ರತಿ ವರ್ಷಕ್ಕೆ ಇಷ್ಟು ವಾರ ಗುತ್ತಿಗೆ ಅಂತ ಕೊಡ್ತಾಯಿದ್ರು ಅವರು. ಆ ಟೈಮಲ್ಲಿ ಡ್ಯಾಡಿ ಕೈಯಲ್ಲಿ ಒಂದು ಸುಮಾರು ಒಂದು 120 ಎಕರೆ ಗದ್ದೆ, ಒಂದು 400 ಎಕರೆಷ್ಟು ಹೊಲನ ಡ್ಯಾಡಿ ಒಬ್ಬರು ಮೇಂಟೈನ್ ಮಾಡಿಸ್ತಾಯಿದ್ರು ಆಳುಗಳಲ್ಲಿ.
ಓ ಹಾಂ ಹ್ಞೂ
ಅವ್ರಿಗೆ ಆಳುಗಳ ಸಂಪನ್ಮೂಲ ಹೇಗೆ ಸಿಕ್ತು ಅಂತ ಹೇಳಿದ್ರೆ, ಸುಮಾರು 1961-62ರಲ್ಲಿ ತುಮಕೂರು ಕಡೆ ಬರ ಹೊಡೀತು.
ಹ್ಞೂ
ಬರ ಹೊಡೆದಾಗ ಒಂದು 70 ಫ್ಯಾಮಿಲಿ ನಮ್ಮ ಊರಿಗೆ ಬಂದ್ಬಿಡ್ತು ಚೌಡಿಕಟ್ಟೆಗೆ.
ಹ್ಞೂ ಹ್ಞೂ
ಬಂದಾಗ ಅವ್ರು ಹುಟ್ಟು ಬಟ್ಟೆಯಲ್ಲೇ ಬಂದಿದ್ದು. ಆ 70 ಫ್ಯಾಮಿಲಿಗೆ ಕೆಲಸ ಕೊಡ್ಬೇಕಾಯ್ತಾಗ ಅದನ್ನು ಅವ್ರಿಗೆ ಕೆಲಸ ಕೊಟ್ಕೊಂಡು ಕೃಷಿ ಮಾಡ್ತಾ ಮಾಡ್ತಾ ಅವರು ಆ ಥರ ಮಾಡಿದ್ರು.
ಹ್ಞೂ
ಅದೇ ನಮಗೆ ಅಭ್ಯಾಸ ಆಯಿತು. ಆಮೇಲೆ ಎಲ್ಲರೂ ತಂದೆ ತಾಯಿ ಒಂದು ಆಸೆ ಇರ್ತಲ್ವ, ನಮ್ಮ ಮಕ್ಕಳು ಕೃಷಿಗೆ ಬರಬಾರ್ದು, ಹೊರಗಡೆ ಹೋಗ್ಬೇಕು ಅಂದ್ಬಿಟ್ಟು.
ಹ್ಞೂ
ಡ್ಯಾಡಿಗೆ ಒಂದು ದೊಡ್ಡ ಕನಸಿತ್ತು, ನನ್ನ ಮಗನ ಡಾಕ್ಟ್ರ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಆದರೆ ವಿದ್ಯೆ ನನ್ನ ತಲೆಗೆ ಹತ್ತಲಿಲ್ಲ,
ಹ್ಞೂ
ವಿದ್ಯೆ ಅನ್ನೋದೇ ತಲೆಗೆ ಬರಲಿಲ್ಲ.
ಹ್ಞೂ
ಹಾಗೆ 1ನೇ ಕ್ಲಾಸು 2ನೇ ಕ್ಲಾಸ್ಗೆ ಹೋಗೋದು ಈ ಥರ. ಈಗೆಲ್ಲ ಈ ಥರ ಏನು ಸ್ಕೂಲ್ ಇಲ್ಲ ಅಲ್ವಾ, ಯಾಕೆ ಬೇಕಾದ್ರೆ ಹೋಗ್ಬೋದು ಬರ್ಬೋದು, ಹೆಂಗೋ ಮಾಡ್ಕೊಂಡಿದ್ದು. ಹೆಂಗೋ ಒಂದು 2ನೇ ಕ್ಲಾಸು 3ನೇ ಕ್ಲಾಸು 4ನೇ ಕ್ಲಾಸು ನಾನು ಪಾಸ್ ಹೆಂಗೆ ಆಗ್ತಾಯಿದೆ ಅಂತ ಹೇಳಿದ್ರೆ, ನಮ್ಮ ಮೇಷ್ಟ್ರದ ದನಗಳನ್ನ ನಮ್ಮ ಹುಡುಗರು ಮೇಯಿಸ್ತಾಯಿದ್ರು.
ಓಕೆ.
ಆಗ ನಾನು ಪಾಸೆ. ಎಲ್ಲಿ ಗಂಟ ಪಾಸ್ ಮಾಡೋಕ್ಕಾಗ್ತದೆ? 7ನೇ ಕ್ಲಾಸ್ ಗಂಟ ಪಾಸ್ ಮಾಡ್ಬೋದು ಅಷ್ಟೇ ಅಲ್ವಾ.
ಹಾಂ
3ನೇ ಕ್ಲಾಸ್ 4ನೇ ಕ್ಲಾಸ್ ಗಂಟ ಪಾಸ್ ಮಾಡಿಕೊಂಡು ಅದು ಮಾಡಿದಾಗ ಏನಾಯ್ತು ಅಂದರೆ, ಹಾಗೆ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರು.
ಹಾಂ ಹಾಂ ಹ್ಞೂ
ಆಮೇಲೆ ತಗೊಂಡೋಗಿ ಬೇರೆ ಕಡೆ ಓದ್ಸೋಕ್ಕೆ ಅಂತ ಸೇರಿಸಿದ್ರು. ವಿದ್ಯೆ ಸರಿಯಾಗಿ ನಮಗೆ ಬರಲಿಲ್ಲ. ಆಮೇಲೆ ನಾನು ಪುನಃ ಕೃಷಿಗೆ ಬಂದೆ. ಆ ಟೈಮಲ್ಲಿ ನನಗೆ ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವ್ರ ಸಂಪರ್ಕ ಸಿಕ್ತು. ಅಲ್ಲಿ ಸಂಪರ್ಕ ಸಿಕ್ಕಿದ ಮೇಲೆ ಅವ್ರ ಹತ್ರ ಸ್ವಲ್ಪ ಯೋಗ ಇದೆಲ್ಲ ಕಲ್ತ್ಕೊಂಡು, ಇಡೀ ಅವರ ಸಿಸ್ಟಮು ಅವರ ಇದೆಲ್ಲ ತಿಳ್ಕೊಂಡ್ಮೇಲೆ ಇಡೀ ಕರ್ನಾಟಕದಲ್ಲಿ ಹಾಸ್ಪಿಟ್ಲ್ಗಳೇ ಇರಬಾರ್ದು, ಎಲ್ಲರಿಗೂ ಯೋಗ ಹೇಳ್ಕೊಟ್ಟು ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ನನ್ನ ಒಂದು ಉದ್ದೇಶದಲ್ಲಿ ನಾವು ಯೋಜನೆ ಮಾಡಿ ಕರ್ನಾಟಕದ ಹೋಬಳಿ ಮಟ್ಟದಲ್ಲೂ ಹೋಗಿ ಒಂದೊಂದು ಕಡೆ ನಾವು ಕ್ಲಾಸ್ ಮಾಡಿದ್ದೀವಿ.
ಹ್ಞೂ
ಫ್ರೀ ಕ್ಲಾಸು, ಉಚಿತ ಕ್ಲಾಸು ಇಡೀ ಕರ್ನಾಟಕದಲ್ಲಿ ಪ್ರಚಾರ ಮಾಡಿದ್ವಿ ನಾವು.
ಓ ಓಕೆ.
ಹೀಗೆ ಯೋಗ ಆರೋಗ್ಯಕ್ಕೆ ಒಳ್ಳೆಯದು ಹಾಗೆ. ಆದರೆ ನಮ್ಗೆ ಏನಾಗ್ತಂದರೆ, ನಮ್ಮ ಮಲ್ಲಾಡಿ ರಾಘವೇಂದ್ರ ಸ್ವಾಮೀಜಿಯವರು ನಮಗೆಲ್ಲ ಒಂದು ಇದು ಕೊಟ್ಟಿದ್ರು, ಇಂಥ ಯೋಗ ಮಾಡೋದ್ರಿಂದ ಇಂಥದ್ದು ಡಿಸೀಸ್ ಇಷ್ಟದಿಂದ ನೀನು ಕಂಟ್ರೋಲ್ ಬರಬೇಕು,
ಹ್ಞೂ
ಇದೆಲ್ಲ ನಮಗೆ ಭಾಳ ಕರಗತವಾಗಿ ಅವ್ರು ಹೇಳ್ಕೊಟ್ಟಿದ್ರು.
ಹ್ಞೂ
ಅದನ್ನೆಲ್ಲ ಮಾಡ್ತಾ ಮಾಡ್ತಾ ಏನಾಯ್ತು ಅಂದರೆ ನಮಗೆ ಅದು ಯಾಕೋ ರಿಸಲ್ಟ್ ಸಿಗ್ತಿರ್ಲಿಲ್ಲ.
ಹ್ಞೂ
ಯಾಕೆ ಅಂತಂದಾಗ ನೀನು ತಿನ್ನೋ ಆಹಾರ ಬದಲಾಗಿದೆ ಅಂತ ಅರ್ಥ ಆಯಿತು.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನಮ್ಮ ಹಸಿರು ಕ್ರಾಂತಿ ಬಂದು 25 ವರ್ಷ ಆಗೋಗಿತ್ತು. ಆಗ ನಾವೇನು ತೀರ್ಮಾನ ಮಾಡಿದ್ವು ಅಂದರೆ, ನಾವು ಏನೇ ಮಾಡಿದ್ರು ಫಸ್ಟು ನಮ್ಮ ಆಹಾರವನ್ನು ಸರಿಪಡಿಸ್ಕೊಳ್ಬೇಕು. ಆಹಾರ ಸರಿಪಡಿಸ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಆಹಾರ ಬರುವಂಥದ್ದು ಭೂಮಿನ ಸರಿಪಡಿಸ್ಕೊಳ್ಬೇಕು.
ಹ್ಞೂ
ಆ ಭೂಮಿ ಸರಿಪಡಿಸ್ಕೊಂಡಾಗ ಮಾತ್ರ ನಾವು ಯೋಗ, ಧ್ಯಾನ ಇವೆಲ್ಲದಕ್ಕೂ ಮೂಲ ಏನಪ್ಪ ಅಂದರೆ ನಿನ್ನ ಆಹಾರ. ಆಹಾರದಂತೆ ಮನಸ್ಸು, ಮನಸ್ಸಿನಂತೆ ಕೆಲಸ, ಕೆಲಸದಂತೆ ಫಲಿತಾಂಶ.
ಹ್ಞೂ ಓಹೋ. ಹ್ಞೂ
ನೀವು ಯಾವ ರೀತಿ ಆಹಾರವನ್ನು ತಗೊಳ್ತೀರಿ ಆ ರೀತಿಯ ಪ್ರಭಾವ ನಿಮ್ಮ ಮೈಂಡ್ ಮೇಲೆ ಕೆಲಸ ಮಾಡ್ತದೆ. ನೀವು ಒಂದು ದಿನ ಬೇಕಾದ್ರೆ ಒಂದು ದಿನ ತಂಗಳ ಅನ್ನ ಊಟ ಮಾಡಿ ನೋಡಿ, ಅವತ್ತೊಂದು ದಿನ ನಿಮ್ಮ ಮನಸ್ಸಿನಲ್ಲಿ ಆಗೋ ಬದಲಾವಣೆನೇ ಬೇರೆ.
ಹ್ಞೂ
ಅಥವಾ ಬೇರೆ ಯಾರೋ ಮನೆಯಲ್ಲಿ ತಿಂದಿದ್ದ ಆಹಾರವನ್ನು ತಿಂದು ನೋಡಿ, ಅವತ್ತು ನಿಮ್ಮಲ್ಲಿ ಆಗೋ ಬದಲಾವಣೆನೇ ಬೇರೆ. ನಿಮ್ಮ ಮನೆಯಲ್ಲಿ ಶ್ರೀಮತಿಯವರು ನಿಮ್ಮ ತಾಯಿನೋ ಮಾಡಿದ ಅಡುಗೆ ಊಟ ಮಾಡಿ ನೋಡಿ, ಅವತ್ತು ನಿಮ್ಮ ಮೇಲೆ ಆಗೋ ಬದಲಾವಣೆನೇ ಬೇರೆ. ಅಥವಾ ಒಂದು ಹೋಟ್ಲಲ್ಲಿ ಊಟ ಮಾಡಿ, ಅನ್ನಕ್ಕೂ ಮನಸ್ಸಿಗೂ ಯೋಚನೆ ಮಾಡೋದು ಕೆಲಸಕ್ಕೂ ತುಂಬ ಲಿಂಕ್ ಇದೆ.
ಓಹೋ.
ಭಾಳ ಮುಖ್ಯ ಇದು.
ಹ್ಞೂ ಹ್ಞೂ
ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ ಅಂತ. ಅನ್ನದಿಂದ ಪ್ರಾಣ ಉಳ್ಕೊಂಡಿರೋದು. ಆ ಪ್ರಾಣ ಇದ್ರೇ ನೀವು ಪರಾಕ್ರಮ ತೋರ್ಸೋಕ್ಕಾಗೋದು. ಹಾಗೆ ಈ ಆಹಾರವನ್ನು ಹೇಗೆ ಮಾಡ್ಬೋದು ಅಂತಂದರೆ, ಇದನ್ನು ಬದಲಾಯಿಸ್ಕೊಳ್ಬೇಕಂದಾಗ ಭೂಮಿಯನ್ನು ಸರಿಪಡಿಸ್ಕೊಳ್ಬೇಕು. ಆಗ ಬಂದು ಡ್ಯಾಡಿ ಕೇಳ್ದೋ, ಡ್ಯಾಡಿ ನಾವು ಏನಾದರೂ ಸ್ವಲ್ಪ ಮಾಡ್ತೀವಿ ಇಲ್ಲಿಂದ, ನಮ್ಗೆ ಸಾಕಾಗಿದೆ, ನಿಮಗೆಲ್ಲ ಇದು ಬೇಡ.
ಹ್ಞೂ
ಆಮೇಲೆ ಏನೇನೋ ಮಾಡಿ ಮಮ್ಮಿ ಜೊತೆಲಿ ಸ್ವಲ್ಪ ಎಲ್ಲ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಒಂದು 6 ಎಕರೆ ಜಾಗವನ್ನು ನಾನು ಮೊದಲು ಡ್ಯಾಡಿಯಿಂದ ಮೆಲ್ಲಿಗೆ ಪಡ್ಕೊಂಡೆ. ಬಾಕಿ ಇರೋದು ನೀನು ಮಾಡು ಡ್ಯಾಡಿ, ನನಗೊಂದು 6 ಎಕರೆ ಬಿಟ್ಕೊಡು ಅಂತ.
ಹ್ಞೂ
ಅದೇ ಇವತ್ತು ನಮ್ಮ ಗೋಶಾಲೆಯಲ್ಲಿ ಎಂಟ್ರಿ ಆದಾಗ ಸಿಕ್ಕುವಂಥ ತೆಂಗಿನ ತೋಟನೇ ಅದು, 6 ಎಕರೆ ತೋಟ. ಅದು ಮಾಡ್ತಾ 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 ಏನಾಯ್ತು ಅಂದರೆ, ನಮ್ಮನ್ನೆಲ್ಲ ಆಗ ಹುಚ್ಚಿರು ಅಂತ ಇದ್ರು.
ಹ್ಞೂ
ನಾವೇನಾದರೂ ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂದರೆ, ಇವರಿಗೆಲ್ಲ ಹುಚ್ಚಿಡಿದೆ, ಏನೋ ಹೊರಗಡೆ ಸುತ್ತಾಡ್ಕೊಂಡಿದ್ನಲ್ಲ ಈಗೇನೋ ಬಂದು ಹುಚ್ಚಿಡಿದ್ಬಿಟ್ಟಿದೆ. ಮತ್ತು ಎರಡನೇದು, ತಂದೆ ತಾಯಿ ಸಂಪಾದನೆ ಮಾಡಿರೋ ಜಾಗ ಇದೆ, ಇವರಿಗೆಲ್ಲ ಏನೋ ಅದ್ರ ಬೆಲೆ ಗೊತ್ತಿಲ್ಲ ಇವ್ರಿಗೆ ಅಂತ ಆ ಥರ ಹೇಳ್ತಾಯಿದ್ರು. ಆಗ ನಮ್ಮ ಮಲ್ಲಾಡಿ ರಾಘವೇಂದ್ರ ಸ್ವಾಮೀಜಿಯವರು ಒಂದು ಐಡಿಯಾ ಹೇಳ್ತಾಯಿದ್ರು ನಮಗೆ, ನಿನ್ನ ಯೋಜನೆಗಳನ್ನು ಯಾರಾದರೂ ಕೇಳಿದ್ರೆ ನೀನು ಹುಚ್ಚ ಅನ್ಬೇಕು.
ಹ್ಞೂ
ನಿಮ್ಮ ಪ್ಲ್ಯಾನು, ನಿಮ್ಮ ಯೋಜನೆ, ನಿಮ್ಮ ಆಲೋಚನೆಗಳನ್ನ ಯಾರಾದರೂ ಕೇಳಿಸ್ಕೊಳ್ತಾ ಇದ್ರೆ ಇವನು ಹುಚ್ಚಾಗಿದೆ ಅಂತ ತಿಳ್ಕೊಬೇಕು, ಹೇಳಬೇಕು ಅವರು.
ಹ್ಞೂ ಹ್ಞೂ
ಅದು ಯಶಸ್ವಿ ಆದಮೇಲೆ ಆಟೋಮೆಟಿಕ್ ಅವರು ಹುಚ್ಚರಾಗ್ಬಿಡ್ತಾರೆ.
ಓಕೆ.
ಇವತ್ತಿಗೂ ಕೂಡ ನಮ್ಮ ಗೋಶಾಲೆ ಚೌಡಿಕಟ್ಟೆಗೆ ಜನ ಒಂದು ವಾರದಲ್ಲಿ ಜನ ತುಂಬ ಬರ್ತಾರೆ. ನಾನೀಗ ಅದನ್ನು ತಪ್ಪಿಸ್ಕೊಂಡು ನಾನು ಹೊರಗಡೆ ತಿರುಗಾಡ್ತಾ ಇರೋದ್ರಿಂದ ಅಲ್ಲಿ ಜನ ಕಮ್ಮಿ ಆಗಿದ್ದಾರೆ ಅಷ್ಟೇ. ಮತ್ತು ಪ್ರತಿ ಕ್ಲಾಸ್ ಮಾಡ್ತೀವಲ್ಲ, ಪ್ರತಿ ಕ್ಲಾಸ್ ಮಾಡುವಾಗ ನಮಗೊಂದು ಪ್ರತಿ ತಿಂಗಳು ಎರಡನೇ ಭಾನುವಾರ ನಮ್ಮ ಕ್ಲಾಸ್ ಇರ್ತದೆ.
ಹ್ಞೂ
ಆ ಕ್ಲಾಸ್ ಇರೋದನ್ನ ನಾಳೆ ಕ್ಲಾಸ್ ಇರೋದನ್ನ ಅಡ್ಜಸ್ಟ್ ಮಾಡಿ ಇವತ್ತು ನಾವು ನಿಮ್ಗೆ ಡೇಟ್ ಕೊಡೋಕ್ಕಾಗಿದ್ದು. ಅದು ನಿಮಗೆ ಡೇಟ್ ಕೊಡಬೇಕಾದ್ರೆ ನಾನು ನೆನ್ನೆಲ್ಲ ನಾವು ಎಷ್ಟು ಸರ್ಕಸ್ ಮಾಡಿದ್ದೀನಿ ಅಂದರೆ, ಎಲ್ಲ ನೆಟ್ವರ್ಕ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಅದು ಅಂತ ಮಾಡಿದೆ.
ಭಾಳ. ಹಾಂ ಹಾಂ
ಯಾಕೆಂದರೆ ಯಾರೋ ಒಬ್ರು ಕೇಳಿದಾಗ ಹೇಳ್ದೆ, ಈ ಥರ ಒಬ್ರು ಯಾರೋ ಫೋನ್ ಮಾಡಿದಾರಂತೆ. ಇಲ್ಲ, ಅದು ಭಾಳ ಭಾಳ ಪವರ್ಫುಲ್ ಮಾಧ್ಯಮ ಅದು, ಅದಕ್ಕೆ ನೀವು ಒಂದ್ಸಲ ಕೊಡಬೇಕು, ಯಾಕೆಂತೇಳಿದ್ರೆ ನಮ್ಮ ಆಸೆನೂ ಅದು ಇದೆ, ಅದ್ರಲ್ಲಿ ಬರಬೇಕು, ನಿಮ್ದು ಅದ್ರಲ್ಲಿ ಬರಬೇಕು ಅಂದರು. ಅರೆ ಹೇಳ್ದೆ, ನೀವು ನೋಡಿಲ್ವಾ ಅಂತ ಹೇಳಿದೆ. ಅಪ್ಪ ನೋಡೋಕೆ ಟೈಮ್, ನಾನು ಟಿವಿನೇ ನೋಡಲ್ಲ, ನನ್ನ ಹತ್ರ ಇರೋದೇ ಯಾವುದು, ನನ್ನ ಹತ್ರ ಇರೋ ಫೋನ್ ಯಾವುದು.
ಈ ಫೋನ್ ಇಟ್ಕೊಂಡು ನಾನು ಏನು ಮಾಡೋಕ್ಕಾಗ್ತದೆ, ಆಯಿತಾ? ಆಮೇಲೆ ನೋಡಿ, ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಎಲ್ಲೇ ಕ್ಲಾಸ್ ಮಾಡಿದ್ರು, ಯಾರ ಜೊತೆ ಆದರೂ ಮಾತಾಡಿದ್ರು, ನಾನು ಒಂದೇನು ಮಾಡ್ತೀನಿ ಅಂದರೆ, ನಾನು ಫೋನ್ ಸ್ವಿಚ್ ಆಫ್ ಮಾಡಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ತುಂಬ ಜನ ಹೇಳ್ತಾರೆ, ನಿಮ್ಮ ಫೋನ್ ಸ್ವಿಚ್ ಆಫ್ ಆಗ್ತದೆ, ನಿಮ್ಮದು ಫೋನ್ ಸಿಕ್ಕೋದಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಏಕೆಂದರೆ ನಾವು ಯಾವುದೋ ಒಂದು ವಿಚಾರವನ್ನು ಚರ್ಚೆ ಮಾಡುವಾಗ ಅದು ನಮ್ಗೆ ಮುಖ್ಯ ಆಗಿರ್ತದೆ, ಬರೋ ಫೋನ್ ಮುಖ್ಯ ಅಲ್ಲ.
ಹೌದು.
ಬೇಕು ಅಂದವರು ಅವರು ಯಾವುದೋ ರೀತಿಯಲ್ಲಿ ಮಾಡ್ತಾರೆ. ನನಗೀಗ ಏನಾಗಿದೆ ಅಂದರೆ, ನೀವು ಹೇಳಿದ್ರಿ ತೋಟ ಮಾಡೋರ್ಗು ಅಂತೇಳಿ, ಈಗ ವಹಿಸ್ಕೊಂಡಿರೋ ತೋಟಗಳೇ ನಾನು ಮಾಡ್ಕೊಡ್ಬೇಕು ಫಸ್ಟು.
ಇಲ್ಲಿವರೆಗೆ ಎಷ್ಟು ತೋಟ ಮಾಡಿದ್ರಿ ಸರ್?
ತೋಟ ಒಂದು ಸುಮಾರು ಒಂದು 500-600 ಎಕರೆ ತೋಟವನ್ನು ನಾವೀಗ ಮಾಡಿಕೊಟ್ಟಿದ್ವಿ.
ಮಾಡಿದಿರಿ.
ನಂದು ಇದು ಆ್ಯಕ್ಚುಲಿ 2022 ಲಾಕ್ಡೌನ್ ಟೈಮಲ್ಲಿ ತೊಗೊಂಡಿದ್ದು.
ಹ್ಞೂ
ನಾವು ಒಂದು ವರ್ಷ ಖಾಲಿ ಬಿಟ್ಬಿಟ್ಟಿದ್ವಿ ಸರ್. ಏನು ನಮಗೆ ಐಡಿಯಾ ಇರಲಿಲ್ಲ ಅಷ್ಟು, ಏನು ಮಾಡಬೇಕು ಹೇಗೆ ಮಾಡಬೇಕು ಅಂತ. ಮತ್ತು ತುಂಬ ಜನ ಐಡಿಯಾ ಕೊಡೋರು, ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ಮತ್ತು ನಮ್ಮದು ಮಧ್ಯದಲ್ಲೇ ಡ್ರಿಪ್ ಹಾಕ್ಸ್ಬಿಟ್ಟಿದ್ವಿ ನಾವು. ಎಲ್ಲರೂ ಹೇಳ್ದಂಗೆ ಆ ಕಡೆ ಈ ಕಡೆ ಬಾಳೆ ಮಾಡೋಣ, ತೆಂಗು ಹಾಕ್ಬಿಡೋಣ ಮಧ್ಯದಲ್ಲಿ ಅಂತೆಲ್ಲ. ಸೊ ಆದಮೇಲೆ ಸ್ವಲ್ಪ ಯೋಚನೆ ಮಾಡಿ ಫುಲ್ ಟೈಮ್ ಇಲ್ಲೇ ಹಾಕಿ ಕೊಡಬಾರ್ದು ಟೈಮು ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ಇವ್ರ ವಿಡಿಯೋ, ಅದು ಸರ್ ವಿಡಿಯೋ ನೋಡಿಬಿಟ್ಟು ಅವ್ರನ್ನ ಭೇಟಿ ಮಾಡಿ, ಆಮೇಲೆ ಅವ್ರಿಗೂ ಅದೇನೋ ನಮ್ಮ ಲಕ್ ಏನೋ ಇರಬೇಕು, ಸದ್ಯಕ್ಕೆ ಅವರು ಇಲ್ಲಿ ಸಿಕ್ಬಿಟ್ರು. ಇಲ್ಲೊಂದು ಡಾಕ್ಟರ್ ತೋಟ ಇದೆ, ಅವ್ರು ಮಾಡ್ತಾಯಿದ್ರು.
ಹ್ಞೂ
ಸೊ ಅದು ಇಮಿಡಿಯೇಟಾಗಿ ಬಂದರು. ಅವ್ರಿಗೆ ಖಾಲಿ ಜಾಗ ಇತ್ತಲ್ಲ, ಕಂಪ್ಲೀಟ್ ಜಾಗ ಖಾಲಿ, ಕಂಪ್ಲೀಟ್ ಖಾಲಿ ಇದ್ದಿದ್ದಕ್ಕೆ ಅವರು ಇಮಿಡಿಯೇಟಾಗಿ ಒಪ್ಕೊಂಡು ಆ ಮಧ್ಯದಲ್ಲಿ ಕರೆಕ್ಟ್ ಸೆಂಟ್ರಲ್ ಲೈನ್ಗೆ ನಾವು ಈ ಸ್ಪ್ಲಿಟ್ ಮಾಡಿ 50%ಗೆ ಇದು ಹಾಕ್ಸ್ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಡ್ರಿಪ್ಪಿಂಗ್ ಇರಿಗೇಷನ್ ಫುಲ್ ಮಾಡಿಸ್ಬಿಟ್ಟಿದ್ವಿ.
ಹ್ಞೂ ಬಟ್ ಅದು ಏನೂ ಐಡಿಯಾ ಇರಲಿಲ್ಲ, ಇವ್ರು ಸಿಕ್ಕಿರಲಿಲ್ಲ, ಯಾರನ್ನೋ ಕೇಳಿದ್ರಿ ಹಾಕ್ಬಿಟ್ರಿ.
ಸೊ ಅವ್ರು ಬಂದು ಫಸ್ಟ್ ಹೇಳಿದೆ ಅದು ಏನೂ ಇರಲಿಲ್ಲ ನಮ್ಗದೇ.
ಹ್ಞೂ
ಈ ಕಡೆಗೆ ತೆಂಗು ಹಾಕೊಂಡ್ಬಿಡೋದು, ಆ ಕಡೆಗೆ ತೆಂಗು ಹಾಕೊಳ್ಳೋದು, ಸೆಂಟ್ರಿಂದ ಆ ಕಡೆ ಈ ಕಡೆ ಇದು ಎಳೆದ್ಬಿಡೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ಮೇಲೆ ಇವರೆಲ್ಲ ಸಿಕ್ಕಿ ಫಸ್ಟ್ ಹೇಳಿದೆ ಅದು ಕೆಲಸ, ಅದನ್ನು ಬೇಜಾರು ಮಾಡ್ಕೋಬೇಡಿ, ತಗ್ಸ್ಬಿಡಿ ಫುಲ್ಲು, ನಿಮ್ಮ ತೋಟ ಚೆನ್ನಾಗಿ ಬರಬೇಕು ಅಂತ ಹೇಳಿ ಅವ್ರ ಸಲಹೆ ಕೊಟ್ಟಿದ್ಮೇಲೆ ಅವ್ರನ್ನ ಫಾಲೋ ಮಾಡಿಕೊಂಡು ಒಂದು ಎಕರೆಗೆ ಒಂದು 40 kg ಹಂಗೆ ನವಧಾನ್ಯಗಳೆಲ್ಲ ಹಾಕಿ ಫುಲ್ ಒಂದು 45 ಡೇಸ್ ಬಿಟ್ಟು ಚೆನ್ನಾಗಿ ಆರ್ಗನ್ ಕಾರ್ಬನ್ ಇದು ಕ್ರಿಯೇಟ್ ಮಾಡೋಕ್ಕೋಸ್ಕರ ಒಂದು 45 ಡೇಸ್ ಬಿಟ್ಟು ಎಲ್ಲ ಒಂದು 6 ಫೀಟ್ ಮೇಲ್ ಎತ್ತರ ಬೆಳೆದ ನಂತರ ಟ್ರಿಲ್ಲರ್ 2-3 ರೌಂಡ್ ಟ್ರಿಲ್ಲರ್ ಓಡಿಸಿ ಸ್ಟಾರ್ಟಿಂಗ್ನ ಬೇಸ್ನ ರೆಡಿ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಜೂನ್ 15ಗೆ ಫಸ್ಟ್ ತೆಂಗು ಪ್ಲಾಂಟೇಶನ್ ಮಾಡಿದ್ರು. ಅಲ್ಲಿಂದ ಒಂದು ವರ್ಷ ಇಲ್ಲಿಗೆ ಬಂದಿದ್ವಿ.
ಈಗ ಮೊದಲು ಅನ್ಕೊಂಡಿದ್ದಕ್ಕೆ ಮತ್ತು ಇವತ್ತಿಗೆ ಹೇಗೆ ಅನಿಸುತ್ತೆ ಸರ್?
ಇಲ್ಲ, ತುಂಬ ವ್ಯತ್ಯಾಸ ಇದೆ. ಯಾಕಂದರೆ ಗಿಡಗಳೆಲ್ಲ ನಾನು ಸ್ವಲ್ಪ ದಿನ ಎರಡು ಕಡೆನೂ ಮಾಡಿದೆ, ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇತ್ತು, ಮತ್ತು ಆಫೀಸ್ಗೆ ಬೆಂಗಳೂರಿಗೆ ಹೋಗೋದು ಬರೋದೆಲ್ಲ ಮಾಡ್ತಾಯಿದ್ದೆ. ಸೊ ಆದಮೇಲೆ ಒಂದು 6 ಮಂತ್ಸ್ ಇಲ್ಲ, ಒಂದು 3-4 ಮಂತ್ಸಲ್ಲಿ ಆಗಲಿಲ್ಲ ಬಿಟ್ಟಿರೋಕ್ಕೆ. ಅಂದರೆ ಇದು ಅಷ್ಟು ನಮಗೆ ಎಫೆಕ್ಟಿವ್ ಆಗಿ ಕಾಣಿಸ್ತಾ ಇರಲಿಲ್ಲ. ದಿನ ಬರಲಿಲ್ಲ ಅಂದರೆ ಅಷ್ಟು ಪ್ರಯೋಜನಕಾರಿ ಅನಿಸ್ತಾ ಇರಲಿಲ್ಲ. ಸೊ ಅದನ್ನು ಕ್ವಿಟ್ ಮಾಡಿ ಸೊ ಕಂಪ್ಲೀಟಾಗಿ ಇಲ್ಲಿಗೆ ಬರೋಣ ಅಂತ ಇವಾಗ ದಿನ ಬರ್ತೀನಿ. ದಿನ ಒಂದು ರೌಂಡ್ ಕೆಲಸ ಎಲ್ಲ ಏನೇನಾಗಿದೆ ನೋಡ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಜೊತೆಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಈ ಭಾಳ ಕಂಫರ್ಟ್ ಝೋನಲ್ಲಿ ಇದ್ರಿ, ಕೃಷಿಗೆ ಬರ್ಬೇಕಂತ ಯಾಕೆ ಅನಿಸ್ತು ಸರ್ ನಿಮಗೆ?
ಹಾಂ, ಇಲ್ಲ, ಯಾಕಂದರೆ ಎನ್ವಿರಾನ್ಮೆಂಟ್ ಚೇಂಜ್ ಆಗ್ತಾ ಇದೆ ಬೆಂಗಳೂರಲ್ಲಿ ಕೂಡ ಎಲ್ಲ ತುಂಬ.
ಹ್ಞೂ
ಆ್ಯಕ್ಚುಲಿ ನಾನು ಇದ್ದಿದ್ದು ಆಫೀಸ್ ವೈಟ್ ಫೀಲ್ಡಲ್ಲಿ, ನಾನಿದ್ದಿದ್ದು ನಾಗರಬಾವಿಲಿ.
ಹ್ಞೂ
ಅಲ್ಲಿಂದ ಅಲ್ಲಿ ಟ್ರಾವೆಲ್ ಡಿಸ್ಟೆನ್ಸ್ ಎಲ್ಲ ತುಂಬ ತುಂಬ ಹೆಟ್ರಿಕ್ ಆಗೋಯ್ತು ಲೈಫು. ಮತ್ತು ಫ್ಯಾಮಿಲಿಗೆ ಏನು ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಕಂಪ್ಲೀಟ್ ಬೆಳಗ್ಗೆಯಿಂದ ಸಂಜೆ ಕೆಲಸ, ಬೆಳಗ್ಗೆ 2 ಅವರ್ಸ್ ಟ್ರಾವೆಲು, ಸಂಜೆ 2 ಅವರ್ಸ್, ಸಂಜೆ 2.5 3 ಅವರ್ಸ್ ಟ್ರಾವೆಲು.
ಹ್ಞೂ
ಸೊ ಅದನ್ನ ಇದರಿಂದ ಇಲ್ಲ, ಮುಂಚೆಯಿಂದನೂ ಐಡಿಯಾ ಇತ್ತು ಬರಬೇಕು ಅಂತ. ಒಂದು ಕಾಲ ಬಂದಿರಲಿಲ್ಲ. ಒಂದು 10 ಇಯರ್ಸ್ ವರ್ಕ್ ಮಾಡಿ ಆಮೇಲೆ ನೆಕ್ಸ್ಟ್ ಇಮಿಡಿಯೇಟಾಗಿ ಇದಕ್ಕೆ ಬಂದ್ವಿ.
ಹ್ಞೂ ಹ್ಞೂ ಈಗ ನೀವು ತಮ್ಮಯ್ಯನವ್ರು ಬಂದ ನಂತರ ಕಂಪ್ಲೀಟ್ ಆಗಿ ಅವರೇ ಎಲ್ಲ ಮಾಡಿ ನಿಮಗೆ ಬೀಗ ಕೊಟ್ಟಿದ್ದಾರೆ.
ಹೌದು
ಅವ್ರಲ್ಲಿ ಅಲ್ಲಿಂದ ವಿವರಿಸ್ಕೊಂಡು ಬಂದ್ರಿ ಈಗ ಅಲ್ವಾ?
ಹೌದು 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 ಹೌದು.
ಎಷ್ಟು ಖರ್ಚಾಯ್ತು ಸರ್ ಈಗ ಬೇರೆಯವ್ರ ತೋಟ ಮಾಡ್ಬೇಕಾದ್ರೆ ಅವ್ರಿಗೊಂದು ಐಡಿಯಾ ಬರಲಿ ಅಂತ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು.
ಈಗ 3 ಎಕರೆ ನಿಮ್ದು ಅಲ್ವಾ? 3 ಎಕರೆಗೆ ಎಷ್ಟು ಖರ್ಚು ಬಂದಿದೆ?
ಒಂದು 10 ತನಕ ಎಲ್ಲ ಆಗಿರ್ಬೋದು ಸರ್.
10 ತನಕ ಆಗಿದೆ.
10-15 ತನಕ ಆಗುತ್ತೆ.
10-15 ತನಕ ಆಗುತ್ತೆ. ಜಮೀನು ಬಿಟ್ಟು, ನೀವು ಜಮೀನು ಖರೀದಿ ಮಾಡಿದ್ದು ಬೇರೆ ಅಲ್ವಾ?
ಬಿಟ್ಟು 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 ಬಿಟ್ಟು. ಹೌದು ಹೌದು.
ನೀವು ಜಮೀನು ಖರೀದಿ ಮಾಡಿನೇ ಇದು.
ನಮ್ಮ ಡ್ರಿಪ್ಪಿಂಗು ಇದು ಎಲ್ಲ ಸೇರಿ ಎಲ್ಲ ಆಗುತ್ತೆ, ಖರ್ಚಾಗುತ್ತೆ.
ಹ್ಞೂ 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 ಓಕೆ, 15 ಅನ್ಕೋಬೋದು ಸರ್.
ಹೌದು ಹೌದು
ಹಾಂ, 15 ಅಂದ್ಕೊಂಡ್ರೆ ಈ ಥರದ ತೋಟ ವಹಿಸ್ಬಿಟ್ರೆ ತಮ್ಮಯ್ಯನವ್ರಿಗೆ ಇಂಥದ್ದೊಂದು ಅದ್ಭುತವಾದ ತೋಟ ನಮಗೆ ನೋಡೋದಕ್ಕೆ ಸಿಗುತ್ತೆ ಅಂತ ಅಲ್ವಾ?
ಹೌದು.
ಓಕೆ, ನೀವು ಮುಂಚೆ ಕೂಡ ಅದನ್ನು ಮಾಡಿದ್ರಿ, ಬಟ್ ಫೇಲ್ಯೂರ್ ಆಗಿತ್ತು ಅಂತ.
ಫೇಲ್ಯೂರ್ ಅಂತಲ್ಲ, ನಾವು ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟಾರ್ಟ್ ಮಾಡೋಕೆ ಮುಂಚೆನೇ ಏನು ಹಾಕಿರಲಿಲ್ಲ. ನಾವು ತುಂಬ ಕಡೆ ನೋಡ್ತಾ ಇದ್ವಿ, ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕು, ಇವಾಗ ಆರ್ಗ್ಯಾನಿಕ್ ಮಾಡೋದು ಇದು ಮಾಡೋದು ಅಂತ ಏನು ಐಡಿಯಾ ಗೊತ್ತಾಗ್ತಾ ಇರಲಿಲ್ಲ. ಸೊ ಮಿಕ್ಸ್ಡ್
ಹ್ಞೂ
ಮತ್ತು ಜಾಸ್ತಿ ಇದರಿಂದ ನೋಡಿ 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 ಯೂಟ್ಯೂಬ್ಸ್ ನೋಡಿ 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 ಜಾಸ್ತಿ ನೋಡಿ ನಮಗೆ ಅದು ಮಾಡಿದ್ರೆ ಸರಿನಾ ಇದು ಮಾಡಿದ್ರೆ ಸರಿನಾ ಅಂತ ಅನ್ಸ್ಬಿಡೋದು. ಸೊ ಯಾರನ್ನಾರು ಒಬ್ಬರನ್ನ ಫಾಲೋ ಮಾಡೋಣ ಅಂತ ನಾವು ನಮಗೆ ಅವ್ರ ವೇ ಆಫ್ ನಾಲೆಡ್ಜು, ಅವ್ರ ತೆಂಗದು ಮಾಡೋ ಪ್ರೋಸೆಸ್ಸು ಎಲ್ಲ ನೋಡಿ, ಸೊ ಇವರೊಬ್ಬರು ಸಾಕು ಸದ್ಯಕ್ಕೆ ನಮಗೆ, ಅವ್ರಿಗಿರೋಷ್ಟು ನಾಲೆಡ್ಜು ಅಂದ್ಕೊಂಡು ಅವ್ರನ್ನ ಫಾಲೋ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಓಕೆ, ಈಗ ಇನ್ನೊಂದು ಸರ್, ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ನಾನು ಒಂದು ಬಂಡವಾಳ ಹಾಕಿದ್ದೀನಿ, ನನಗದು ರಿಟರ್ನ್ ಬರಬೇಕು.
ಹ್ಞೂ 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 ಹೌದು
ಇದನ್ನು ಯಾವ ಥರ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀರಿ, ಹೇಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಿ?
ಸರ್. ಆ್ಯಸ್ ಆಫ್ ನಾವು ಆ ಥರ ಎಕ್ಸ್ಪೆಕ್ಟೇಷನ್ ಅಂತ ಏನು ಇಟ್ಟಿಲ್ಲ.
ಹ್ಞೂ ಹ್ಞೂ
ಕೃಷಿಗೆ ಬಂದ ಮೇಲೆ ಅದೇ ಥರ ಇಷ್ಟೇ ಎಕ್ಸ್ಪೆಕ್ಟೇಷನ್ ಅಂತ ನಾನಂತೂ ಸದ್ಯಕ್ಕೆ ಇಟ್ಟಿಲ್ಲ.
ಹ್ಞೂ
ಯಾಕಂದರೆ ಎಲ್ಲ ಹಾಕಿರೋದು ಲಾಂಗ್ ಟರ್ಮ್ ಪ್ಲಾಂಟ್ಸೇ.
ಹ್ಞೂ
ಸೊ ಅದು ಹೇಳ್ದಾಗೆ ಅದು ಕರೆಕ್ಟಾಗಿ ಫಲ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಲ್ಲದೆ ನಾನು ಕಮರ್ಷಿಯಲ್ ಆಗಿ ಮಾಡಬೇಕು ಅಂತ ಇರೋದಂದರೆ ಈ ಡ್ರೈ ಬನಾನ ಮಾಡಬೇಕು ಅಂತ ಇದ್ದೀನಿ.
ಅಂದರೆ
ನೆಕ್ಸ್ಟ್ ಶೆಡ್, ಕೋಳಿ, ಹಸು, ಕುರಿ ಶೆಡ್ ಎಲ್ಲ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ಏನಾದರೂ ಇಮಿಡಿಯೇಟ್ ಇನ್ ರಿಟರ್ನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಗಾದರೆ ನಂದು ಒಂದು ಪ್ರಶ್ನೆ ಇಷ್ಟೇ.
ಹ್ಞೂ ಹ್ಞೂ
ಈಗ ತುಂಬ ಜನಕ್ಕೆ ಏನಾಗ್ತದೆ, ಒಂದೇನೋ ಮಾಡೋದು ಬಿಟ್ಟು ನಾನು ಇದನ್ನು ಮಾಡೋಕ್ಕೆ ಶುರು ಮಾಡಿದ್ರೆ ಅರ್ನಿಂಗ್ ನಾವು ಬೇರೆ ಕಡೆ ಮಾಡಿ ತೋಟ ಮಾಡಬೇಕಾ, ಅಥವಾ ಇದು ಇದ್ರ ಮೇಲೆ ಡಿಪೆಂಡ್ ಆದರೆ ಕಷ್ಟ ಅಂತೀರಿ?
ಹ್ಞೂ ಹ್ಞೂ ಹೌದು ಹೌದು ಹೌದು. ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜಲ್ಲಿ ತುಂಬ ಡಿಫಿಕಲ್ಟಿ ಇರುತ್ತೆ.
ಎಷ್ಟು ವರ್ಷ?
ಒಂದು 3 years.
3 years. 3 Years ನೀವು ಬೇರೆ ಕಡೆ ಕೆಲಸ ಮಾಡ್ಕೊಂಡು ಅರ್ನಿಂಗ್ ಮಾಡಿಕೊಂಡು ನಿಮ್ಮ ಮನೆತನ ನಡೆಸಿ ಆಮೇಲೆ ಇದ್ರ ಶುರು ಆಗ್ತದೆ, ಆಮೇಲೆ ಇದಕ್ಕೆ ಬರಬೇಕು ಅಂತೀರಿ.
3 years. ಹೌದು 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 ಹೌದು. ಹಾಂ, ಬರಬೇಕು.
ಸಡನ್ ಆಗಿ ಬಿಟ್ಬಿಟ್ಟೆ ಬಂದ್ಬಿಟ್ಟೆ ಅಂದ್ರೆ ನಡೆಯಲ್ಲ.
ಸಡನ್ನಾಗಿ ಬಿಟ್ಬಿಟ್ಟು ಬಂದರೆ ಆಗಲ್ಲ ಸರ್, ಫ್ಯಾಮಿಲಿ ಸಪೋರ್ಟು ಎಲ್ಲ ಇರಬೇಕು.
ಹಾಂ, ಈಗ ಅಂದಾಜು ಲ್ಯಾಂಡು ಸೇರಿದ್ರೆ ಎಷ್ಟಾಗುತ್ತೆ ಸರ್ ಇನ್ವೆಸ್ಟ್ಮೆಂಟ್ ಇದು?
ಲ್ಯಾಂಡ್ ನಾವು ತಗೊಂಡಾಗ, ಹೌದು, ನಾವು ತಗೊಂಡಾಗ ಬೇರೆ ರೇಟ್ ಇತ್ತು, ಇವಾಗ ಮೋರ್ ದೆನ್ 2 ಟೈಮ್ಸ್ ಆಗಿದೆ 3 ಇಯರ್ಸಲ್ಲಿ.
ಅಂದರೆ ಒಂದೊಂದು ಏರಿಯಾ ಮೇಲೆ ಡಿಪೆಂಡ್ ಆಗ್ತದೆ ಅಲ್ವಾ? ಹಾಂ. ಹ್ಞೂ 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 ಹ್ಞೂ
ಸೊ ಅದನ್ನು ನಾನು ಏನು ಇದು ಅನ್ನೋಕ್ಕಲ್ಲ ಇದೆ ಇವಾಗ.
ಹೆಚ್ಚು ಕಡಿಮೆ ಕ್ರೋರ್ ಲೆಕ್ಕದಲ್ಲಿದೆ ಅಲ್ವಾ? ಈಗಿನ ಪರಿಸ್ಥಿತಿ ಥಿಂಕ್ ಮಾಡಿದ್ರೆ ಅಂದರೆ ಅಲ್ವಾ?
ಹಾಂ, 3 ಏಕರ್ಸ್ಗೆ ಕೋರ್ಲ್ ಲೆಕ್ಕದಲ್ಲಿದೆ. ಹೌದು.
ಅಂದರೆ ಹೆಚ್ಚು ಕಡಿಮೆ ನೋಡಿ ಒಂದು ಅಷ್ಟು ಕೋಟಿ, 1 ಕೋಟಿ ಅಂದ್ಕೊಂಬೇಡ ಎಕ್ಸಾಂಪಲ್ಲು ಹಾಕಿ ನಾನು ಒಂದು 3 ವರ್ಷ ತಡ್ಕೋಬೇಕು, ಆಮೇಲೆ ಅದು ಅರ್ನಿಂಗ್ ಶುರು ಆಗ್ತದೆ ಮತ್ತು ನೀವು ಅದ್ರ ಜೊತೆಗಿರ್ಬೇಕು.
ಹ್ಞೂ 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 ಓಕೆ. ಹ್ಞೂ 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 ಹೌದು. ನನಗೆ ಅರ್ನಿಂಗ್ಸ್ ಅಂದರೆ ಇವಾಗ ನೋಡಿ ಸರ್, ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂದರೆ ಆ್ಯಕ್ಚುಲಿ ಅವರು ತೆಂಗು ಅಡಿಕೆ ಡಿಲೇ ಆಗುತ್ತೆ, ಬಾಳೆ ನನಗೆ ಬಂದ್ಬಿಡ್ತಾವೆ ಆಗಲೇ 1 ಇಯರಲ್ಲಿ ಇನ್ಕಮ್.
ಹ್ಞೂ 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 ಹ್ಞೂ
ಇನ್ಕಮ್ ಅಂದರೆ ಅಟ್ಲೀಸ್ಟ್ ಮನೆಗಾಗಷ್ಟು, ಕೆಲವ್ಗೆ ಒಂದು ಸ್ವಲ್ಪ ಕಡೆ ಕೊಡೋಷ್ಟಾಗಿದೆ. ಸೊ ಅದಲ್ಲದೆ ಶುಂಠಿ ಹಾಕಿದ್ರು, ಶುಂಠಿ ಎಲ್ಲ ಬರ್ತಾ ಇದೆ ಮನೆಗೆ ಯೂಸ್ ಆಗಷ್ಟು.
ಹ್ಞೂ
ಸೊ ನಂತರ ಫ್ರೂಟ್ಸ್ ಹಾಕಿದ್ದಾರೆ.
ಹ್ಞೂ
ಫ್ರೂಟ್ಸು ಫಸ್ಟ್ ಇಯರಲ್ಲಿ ನನಗೆಲ್ಲ ಮನೆಗಾಗಷ್ಟಾಗಿದೆ.
ಹ್ಞೂ
ಇವಾಗ ಸೆಕೆಂಡ್ ಇಯರ್ಗೆ ಎಲ್ಲ ಫ್ಲವರಿಂಗ್ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಅದನ್ನು ಫ್ರೂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಲ್ಲದೆ ನೋಡಿ ನಾವು ಪೆಪ್ಪರ್ ಹಾಕೊಂಡಿದ್ದೀವಿ ಈ ಅಕ್ಸೆ ಮರಕ್ಕೆ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ 1.5 years 1 years start ಆಗುತ್ತೆ.
ಅಂದರೆ ಈಗ ಅವ್ರು ಚಾಯ್ಸ್ ಕೊಟ್ಟಿದ್ದು ತೊಗೊಂಡ್ರೆ ನೀವೇನಾದರೂ ಹೇಳಿದ್ರ ಇಲ್ಲ ಸರ್ ನಮ್ಗೆ ಈ ಥರದ್ದು ಇನ್ಕಮ್ ಬರೋ ತೋಟ ಮಾಡಬೇಕು ಅಂತ ಕೇಳಿದ್ರೆ?
ಯಾವುದು? ಹೌದು.
ಯಾಕಂದರೆ ಕೆಲವೊಬ್ರು ಕಾಡು ಕೃಷಿ ಅಂತಾರೆ, ಅದು ಇನ್ಯಾವಾಗಲೂ ಬರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಒಬ್ಬ ಒಂದು ಕೃಷಿಗೆ ಒಂದೊಂದು ಹೆಸರಿದೆ. ಹಾಗಾಗಿ ನೀವು ಅವ್ರಿಗೆ ಸರ್ ನೀವು ಸಜೆಸ್ಟ್ ಮಾಡಿದ್ದ ಅಥವಾ ಸರೇ ನಿಮ್ಗೆ ಹೇಳಿದ್ರ ಅಂತ?
ಆ್ಯಕ್ಚುಲಿ ಇದು ಹೆಂಗಾಗಿತ್ತು ಅಂದರೆ ಇಬ್ಬರು ಡಿಸ್ಕಷನ್ಸ್, ಸರ್ ಐಡಿಯಾ ಕೊಟ್ಟರು, ನಮ್ದು ಐಡಿಯಾ ನಮ್ಗೆ ಹೆಂಗೆ ಬೇಕು, ಸೊ ನಮಗೆ ಈ ಥರ ಆಗಕ್ಕೆ ಅಂತ.
ಓಕೆ. ಹ್ಞೂ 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 ಹ್ಞೂ
ಸೊ ಬೇಸಿಕಲಿ ನಾವು ಇನ್ಕಮ್ಗೋಸ್ಕರನೇ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದು.
ಹೌದು. ಹ್ಞೂ
ಸೊ ಅದಾದಮೇಲೆ ಏನಂದರೆ ಅವ್ರು ಹೇಳಿದ ಪ್ರಕಾರ ಡಿಲೇ ಆಗುತ್ತೆ, ತೆಂಗು ಅಡಿಕೆಯಲ್ಲಿ ನಿಮಗೆ ಡಿಲೇ ಆಗುತ್ತೆ, ಬಟ್ ಅದಲ್ಲದೆ ನಿಮಗೆ ರೆಗ್ಯುಲರ್ ಇನ್ಕಮ್ ಬರೋಕ್ಕೆ ಸ್ಟಾರ್ಟ್ ಆಗಬೇಕು.
ಓಕೆ
ಸೊ ಅದಕ್ಕೆ ನಾವು ಫ್ರೂಟ್ ಮಾಡಲು ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದಮೇಲೆ ಸ್ಪೈಸಸ್ ಬಂದ್ವಿ.
ಓಕೆ.
ಹ್ಞೂ
ಸ್ಪೈಸಸ್ಗೋಸ್ಕರ ನಾವು ಅಕ್ಸೆಮ್ನ ಇಷ್ಟು ದೊಡ್ಡದು ಬಿಟ್ಕೊಂಡು ಈ ಥರ ಪ್ಲ್ಯಾನ್ ಮಾಡಿ ಇಷ್ಟೇ ಮರಕ್ಕೆ ಇಷ್ಟೇ ಹಾಕ್ಬೇಕು ಅಂತ ಬಿಟ್ಕೊಂಡು ಹಾಕೊಂಡಿರೋದು. ಸೊ ಇದನ್ನ ಬೇಸಿಕಲಿ 1 ಇಯರ್ ನೆಕ್ಸ್ಟ್ ಜೂನ್ ಅಷ್ಟೊತ್ತಿಗೆ ನಮಗೆ ಇನ್ಕಮ್ ಬರೋಂಗೆ ಆಗುತ್ತೆ. ಮತ್ತು ಏಲಕ್ಕಿ ಹಾಕಿದ್ದಾರೆ, ಅದು 1.5ಗೆಲ್ಲ ಬರುತ್ತೆ.
ಹ್ಞೂ ನಡ್ರಿ, ಹಾಗೆ ಹೋಗ್ತಾ ಮಾತಾಡೋಣ. ಹಾಂ ಹ್ಞೂ ಹಾಂ
ಏಲಕ್ಕಿ ಹಾಕಿದ್ದಾರೆ, ಅದು ಎಲ್ಲ 1.5 ಇಯರ್ಸ್ಗೆಲ್ಲ ಬರುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಫ್ರೂಟ್ಫುಲ್ ಇಲ್ಲ ಅಂದರೂ ನಿಮಗೆ ಒಂದು ಇಷ್ಟು 2 ಇಯರ್ಸ್ ಅದರ ಫಸ್ಟ್ ಇಯರಲ್ಲಿ ನಿಮ್ಗೆ ಗೊತ್ತಲ್ಲ,
ಹ್ಞೂ ಹೌದು. ಹ್ಞೂ
ಎಕ್ಸ್ಪೆಕ್ಟೆಡ್ ಅಷ್ಟು ಬರಲ್ಲ ಈಲ್ಡ್.
ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಇಯರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಓಕೆ.
ಇದೆಲ್ಲ ಏಲಕ್ಕಿ ಹಾಕಿದ್ದಾರೆ ಈ ಗ್ಯಾಪ್ಸಲ್ಲಿ.
ನಿಮಗೆ ಕೃಷಿದು ಏನಾದರೂ ಇತ್ತ ಸರ್, ಜ್ಞಾನ ಇತ್ತಾ ಅಥವಾ ಏನಾದರೂ ತಿಳ್ಕೊಂಡಿದ್ರಿ ಅಥವಾ ನಿಮ್ಮ ಮನೆಯವ್ರಿಗೆ ಯಾರಿಗೆ ಕೃಷಿ ಗೊತ್ತಿಲ್ಲ?
ಇಲ್ಲ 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 ಇಲ್ಲ, first time, first time, complete first time.
ಏನಿಲ್ಲ, ಫಸ್ಟ್ ಟೈಮ್ ನೀವು ಬಂದಿದ್ದು? okay. ಹಾಂ, ಈ ಮನೇಲಿ ಏನು ಡಿಸ್ಕಷನ್ ಆಯ್ತಾ ಕೃಷಿಗೆ ಹೋಗಕ್ಕೆ? ಯಾಕಂದ್ರೆ ತುಂಬ ಪ್ರಶ್ನೆಗಳು ಬರುತ್ತೆ, ಇರೋ ಕೆಲಸ ಲಕ್ಷಾಂತರ ಸಂಬಳ ಬರ್ತಾ ಇರುತ್ತೆ, ಅದನ್ನ ಬಿಟ್ಟು ಕೃಷಿ ಮಾಡ್ತೀನಿ ಅನ್ನೋದು ಏನು ಹುಚ್ಚುತನ ಅಂತಾನೆ ಶುರು ಮಾಡ್ತಾರೆ.
ಹೌದು ಹೌದು, ಹಾಂ
ಹಾಗೇನಾದ್ರೂ ಇತ್ತಾ ಅಂತ?
ಇತ್ತು ಆ್ಯಕ್ಚುಲಿ. ಅದು ಮಾಡಬೇಕು ಅಂತ ನಂದು ಆ್ಯಕ್ಚುಲಿ ಗೋಟ್ ಫಾರ್ಮಿಂಗ್ ಮಾಡಬೇಕು ಅಂತ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಜಾಗ ತೊಗೊಂಡ್ವಲ್ಲ, ಸೊ ಜಾಗ ತೊಗೊಂಡಾದ್ಮೇಲೆ ನಾವು ಹೆಂಗೆ ಈ ಥರ ಖಾಲಿ ಬಿಡೋದು ಅಂತ ಹೇಳಿ ಪ್ಲಾಂಟೇಶನ್ ಮಾಡಿಸಿ, so step by step start ಮಾಡ್ಕೊಳ್ಳೋಣ ಅಂತ ಇವಾಗ ವೆಯ್ಟ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಈಗ ಒಂದು ಭರವಸೆ ಬಂದಿದೆ ನಿಮಗೆ, ಇಲ್ಲಿ ಆಗುತ್ತೆ.
ಬಂದಿದೆ, ಖಂಡಿತ ಬಂದಿದೆ, ಖಂಡಿತ ಬಂದಿದೆ ಸರ್.
ಇದು ಆದಮೇಲೆ ನನಗೆ ಆಶ್ಚರ್ಯ ಆಯಿತು ಸರ್. ಒಂದು ಹೆಂಗೆ ಸರ್ ಒಂದು 13 ತಿಂಗಳಲ್ಲಿ ಇದು ಸಾಧ್ಯ ಆಗಿದೆ ಅಂದರೆ ಅಲ್ವಾ?
ಹೌದು, 13 ಜೂನ್. ಹೌದು,
ಓಕೆ. ಹಾಂ
ಇಲ್ಲಿಗೆ ಬಂದಮೇಲೆ ಸರ್ ಅದೆಲ್ಲ ನಮಗೆ ಕಾನ್ಫಿಡೆನ್ಸ್ ಬಂದಿದ್ದು, ಆಗುತ್ತೆ, ಇಲ್ಲ ನಾವು ಮಾಡ್ಬೋದು.
ಹಾಂ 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 ಓಕೆ.
ಬಟ್ ಪೇಷನ್ಸ್ ಬೇಕು ಸರ್, ನಿಜವಾಗ್ಲೂ ಪೇಷನ್ಸ್ ಬೇಕು.
ಪೇಷನ್ಸ್ ಬೇಕು ಅಂತೀರಿ. ಹಾಂ, ಬರೀ ದುಡ್ಡೊಂದೇ ಅಲ್ಲ.
ಕೃಷಿಲಿ ಆಗಲ್ಲ ಆ ಥರ ಇಮಿಡಿಯೇಟ್ ಅರ್ನಿಂಗ್ಸ್ ಆ ಥರ ಎಲ್ಲ ಏನು ಸಾಧ್ಯತೆ ಇಲ್ಲ.
ಹಾಂ ಹಾಂ
ಏನೇ ಹಾಕಿದ್ರು ಅದು ಬೇಕಲ್ಲ ಸರ್, ಟೈಮ್ ಬೇಕಲ್ಲ.
ಟೈಮ್ ಬೇಕು, ಟೈಮ್ ಬೇಕು.
ಮತ್ತೆ ನಾವೇನು ಔಷಧಿ ಹೊಡಿತಾ ಇಲ್ಲ ಸರ್, ಗೊತ್ತಿರೋದ್ರ ಅವ್ರೆಲ್ಲೂ ಮುಟ್ಸೋದು ಇಲ್ಲ ಅವ್ರ ಕಡೆ ಇದನ್ನ.
ಹ್ಞೂ ಹಾಂ ಹ್ಞೂ ಹ್ಞೂ ಬಟ್ ಹೆಂಗೆ ಸರ್ ಏನು ಹೊಡಿಲಾರ್ದಂಗೆ ಹೆಂಗೆ ಇದು ಎಲ್ಲ ಇಷ್ಟು ಫಲವತ್ತತೆ ಇದೆ?
ಹೌದು, ನಮಗೂ ಅದಾದ್ಮೇಲೆ 6 months 1 year ಆದ್ಮೇಲೆ ನಂಬಿಕೆ ಬಂದು ನಾವು ಅದೇ ಹೇಳಿದ್ ನಾನು 3 months ಆ ಕಡೆ ಈ ಕಡೆ ಆಗ್ತಾ ಇದ್ದೆ.
ಹಾಂ,
ಬಟ್ ಯಾವಾಗ ಇಲ್ಲಿ ಸ್ವಲ್ಪ ಸ್ವಲ್ಪ ಕಮ್ಮಿ ಅನಿಸ್ತು ನಮ್ಗೆ ಡೆವಲಪ್ಮೆಂಟು, ಸೊ ನಾವು ಬೇಡ ಅಂದ್ಬಿಟ್ಟು ಕಂಪ್ಲೀಟಾಗಿ ಇಲ್ಲಿ ಬಂದಿದ್ವಿ.
ಅದ್ಭುತ ಬಿಡಿ ಸರ್, ಒಂದು ಮ್ಯಾಜಿಕ್ ನಡೆದು ಹೋಗಿದೆ ಇಲ್ಲಿ.
ಹಾಂ
ಹಾಂ, ನಿಜಕ್ಕೂ ಒಂದು.
ಹೌದು,
ಆಮೇಲೆ ಇನ್ನೊಂದು ಸರ್, ಈ ಕೃಷಿ ಅನ್ನೋದೊಂದೇ ಒಂದೇನಂದ್ರೆ ನಿಮ್ಮ ಕೋಟಿಗೂ ಮಿಗಿಲಾಗಿ ಏನೋ ಒಂದು ಖುಷಿ ಕೊಡುತ್ತಲ್ವಾ ಅದು?
ಹಾಂ ಹೌದು, ಇದೆ ಇದೆ ಇದೆ, ಇಲ್ಲ ಇಲ್ಲ, ಅದು
ಅದು ಯಾರಿಗೂ ಹೇಳೋಕ್ಕಾಗಲ್ಲ. ಅದು ನಿಮ್ಮ ಒಳಗಿನ ಖುಷಿ, ಅದು ಎಷ್ಟು ಕೋಟಿ ಕೊಟ್ಟರು ಸಿಗ್ಲಾರ್ದಂಥ ಖುಷಿ ತೋಟದಲ್ಲಿ ಆ ಮಣ್ಣಿನ ಜೊತೆಗೆ ಇರುವಂಥದ್ದು ಸಂಬಂಧ ಅಲ್ವಾ?
ಹೌದು, ಅದಿದೆ, ಹೌದು ಹೌದು, ನಿಜ ನಿಜ ನಿಜ,
ಆಮೇಲೆ ಡೈಲಿ ಡೈಲಿ ನೀವು ಗ್ರೋತ್ ನೋಡ್ತಾ ಇರ್ತೀರಿ.
ಹೌದು.
ಹಾಂ
ನನ್ಗೆ ಅದು ಮೇಜರ್ ಎಫೆಕ್ಟ್ ಕಾಣಿಸೋದು. ಯಾಕಂದ್ರೆ ನಾನು ದಿನ ಬರ್ತೀನಿ, ಟೈಮಿಂಗ್ಸ್ ಇಲ್ಲ ನಂದು.
ಹಾಂ ಹಾಂ,
ನಾ ಇದ್ರ ಬೆಳಗ್ಗೆ ಟೈಮ್ ಬರ್ತೀನಿ, ಇಲ್ಲಾಂದರೆ ಸಂಜೆ ಟೈಮ್ ಬಂದ್ಬಿಡ್ತೀನಿ ಆಫ್ಟರ್ನೂನ್ ಮೇಲೆ. ಸೊ ನನ್ನ ಬೇರೆ ಕೆಲಸ, ಪರ್ಸ್ನಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡ್ಕೊಂಡು ಆ ಥರ ಬರ್ತೀನಿ.
ಈಗೂ ಆಫೀಸ್ಗೆ ಹೋಗ್ತೀರಿ? ಕೆಲಸ ಬಿಟ್ರಿ?
ಇಲ್ಲ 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 ಇಲ್ಲ, ನಮ್ಮದು ಫಾರ್ಮಲ್ಲಿ ಬಿಸ್ನೆಸ್ ಇದೆ, ಅಲ್ಲಿ ಇದು ಮಾಡ್ತಾ ಇರ್ತೀನಿ.
ಹೌದಾ?
ಹಾಂ,
ಓಕೆ.
ಆಫೀಸ್ ಕಡೆದು IT ಕಡೆದು ಏನೇನಿಲ್ಲ.
ಏನಿಲ್ಲ.
ಏನಿಲ್ಲ,
ಹಾಂ ಹಾಂ ಹಾಂ, ಅದ್ಭುತ. ಓಕೆ. ಹಾಂ ಹಾಂ.
ಪ್ರತಿಯೊಂದು ಅವ್ರದ್ದು ಐಡಿಯಾ ಸರ್. ನಂದು ಅಂತ ನಾನು ಇವ್ರನ್ನೇ ನನಗೆ ಈ ಥರ ಒಂದು ಗಿಡ ಇದಾಯಿತು, ಅವ್ರಿಗೆ ವಿಡಿಯೋ ಮಾಡಿ ಕಳಿಸ್ಕೊಡ್ತೀನಿ, ಏನಕ್ಕೆ ಹಿಂಗೆ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ನಾನು ದಿನ ಬರೋದ್ರಿಂದ ಅವ್ರು ಹೇಳಿದ ಔಷಧಿನ ಪ್ರಯೋಗ ಮಾಡ್ತೀನಿ.
ಹ್ಞೂ ಹ್ಞೂ
ಔಷಧಿ ಅಂದರೆ ಅದೇ ಈ ಎಕ್ಕದೆಲೆ ಅಲ್ಲಿ ತೋರಿಸ್ತೀನಿ ನಾನಿದೆ.
ಹ್ಞೂ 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 ಹ್ಞೂ
ಮತ್ತು ಈ ಥರ ಬಾಳೆ ಎಲ್ಲ ಆಗಿರುತ್ತಲ್ಲ, ಇದು ನಾವೇನು ಮಾಡ್ತೀವಿ, ಇದನ್ನು ಚಾಪ್ ಮಾಡಿಬಿಟ್ಟು ಫುಲ್ ಡ್ರಮ್ಮಲ್ಲಿ ಉಣಿ ಹಾಕ್ಬಿಡ್ತೀವಿ.
ಹ್ಞೂ
ಇದರಿಂದ ಒಳ್ಳೆ ಪೊಟ್ಯಾಷಿಯಂ ಸಿಗುತ್ತಂತೆ
ಹ್ಞೂ ಹ್ಞೂ ಹ್ಞೂ. ಓಕೆ.
ಈ ಬಾಳೆಯಿಂದ.
ಹಾಂ ಹಾಂ,
ಈ ಬಾಳೆ ಕಂದಿದೆಯಲ್ಲ, ಈ ಕಂದು ನಾವು ಈ ಥರ ಬಾಳೆ ತಗೊಂಡಾದ್ಮೇಲೆ
ಹೌದು. ಹ್ಞೂ ಹ್ಞೂ
ಇದು ಬಿಟ್ಟರೆ ನಾವು ಗುಂಪು ಬಾಳೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದು ಸ್ವಲ್ಪ ವೀಕ್ ಆಗಿರುತ್ತಲ್ಲ, ಸೊ ಕಟ್ ಡೌನ್ ಮಾಡ್ಕೋತೀವಿ, ಅಲ್ಲಿ ಯೂಸ್ ಮಾಡ್ಕೋತೀವಿ ಮೆಡಿಸನ್ಗೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದು ಮಾಡ್ತೀವಿ. ಮತ್ತು ಗ್ರೋತ್ ಪ್ರಮೋಟರ್ಗೋಸ್ಕರ ನಾವು ಬಾಳೆಹಣ್ಣು ಬೆಲ್ಲ ಉಣಿ ಹಾಕ್ತೀವಿ,
ಒಟ್ಟಿನಲ್ಲಿ ಎಲ್ಲವೂ ಇದೇ ನೆಲದಲ್ಲಿ ಬೆಳೆದಿರ್ತಕ್ಕಂಥದ್ದು ವಾಪಸ್ ಅದೇ ನೆಲಕ್ಕೆ ಕೊಡ್ತಾ ಇದ್ದೀರಿ, ಹೊರಗಡೆಯಿಂದ ಏನೂ ತರ್ತಾ ಇಲ್ಲ.
ಕೊಡ್ತಾ ಇದೀವಿ. ಹೊರಗಡೆ ಒಂದೇನು ತಂದಿಲ್ಲ ನಾವು,
ಅದ್ಭುತ, ಖರ್ಚೇ ಇಲ್ಲ ಅಂದ್ರೆ ಇದ್ರದ್ದು ಅಷ್ಟೇ, ಇದ್ರದ್ದು ಅಷ್ಟೇ.
ಖರ್ಚಿಲ್ಲ, ಇದ್ರದ್ದು ಅಷ್ಟೇ. ಲೇಬರ್ ಮೇಂಟೆನೆನ್ಸು ಇದ್ರದ್ದು.
ಹಾಂ,
ಔಷಧಿಗೆ ಅಂತ ಏನು ಖರ್ಚು ಮಾಡಿಲ್ಲ ಸರ್.
ಓಕೆ. ಈಗ 3 ಎಕರೆಗೆ ಎಷ್ಟು ಜನ ಲೇಬರ್ ಇದ್ದಾರೆ ಸರ್?
ಇಬ್ಬರೇ ಗಂಡ ಹೆಂಡ್ತಿರ್ ಬರ್ತಾರೆ, ಇಲ್ಲ ಜಾಸ್ತಿ ಬೇಕು ಒಬ್ಬನೇ ಇರ್ತಾನೆ ರೆಗ್ಯುಲರ್ ಆಗಿ, ನಾನು ಬರ್ತೀನಿ.
ಹ್ಞೂ, ಸಾಕಾ? ಸಾಕಾಗತ್ತಾ? ಹ್ಞೂ
ಮತ್ತೆ ಎಕ್ಸ್ಟ್ರಾ ಕೆಲಸ ಏನಾದ್ರು ಜಾಸ್ತಿ ಇತ್ತು ಅಂದಾಗ ಈ ಥರ ಜಾಸ್ತಿ ಲಿಫ್ಟಿಂಗ್ ಕೆಲಸ, ಇದು ಕಡ್ಡಿಗಳೆಲ್ಲ ಕ್ಲೀನ್ ಮಾಡೋ ಕೆಲಸ, ಇದು ಕಡ್ಡಿ ಎಲ್ಲ ಚಾಪಿಂಗ್ ಮಾಡ್ಬೇಕಾರೆಲ್ಲ ಸ್ವಲ್ಪ ಬೇಗ ಆಗ್ತಾರೆ ಲೇಬರ್ಸು.
ಹ್ಞೂ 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 ಹ್ಞೂ.
ಸೊ ಅವಾಗ ಅವ್ರ ವೈಫ್ ಬರ್ತಾರೆ.
ಓ, ಇಬ್ಬರು ಸಾಕು ಹಂಗಾರೆ.
ಹಾಂ, ಇನ್ನೂ ಜಾಸ್ತಿ ಸ್ವಲ್ಪ ಎಲ್ಲ ಸೆತ್ತೆ ಎಲ್ಲ ಕ್ಲೀನ್ ಮಾಡಿ, ಈ ಲೈನ್ ಎಲ್ಲ ಒಂದ್ಸಲ ಸರಿ ಕ್ಲೀನ್ ಮಾಡಿಸ್ತೀವಿ.
ಓಕೆ. ಹಾಂ.
ಈ ಥರ ಉರುಳಿ ಎಲ್ಲ ಕೀಳೋದು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ.
ಸೊ ಅವಾಗ ಇನ್ನೊಂದಿಬ್ರು ಲೇಡಿ ಹೆಲ್ಪರ್ಸ್ನ ತಗೋತೀವಿ.
ಏ ಅದ್ಭುತ. ಹಾಂ, ಓಕೆ. ಈಗೇನು ಹೇಳ್ತಾರೆ ನಿಮ್ಮ ಮನೆಗೆ ನಿಮ್ಮ ಫ್ರೆಂಡ್ಸು ಇದನ್ನ ನೋಡಿ?
ಯಾರು ಇಲ್ಲ, ಅವ್ರಿಗೆ ಗೊತ್ತಾಗುತ್ತೆ ತುಂಬ ಚೇಂಜಸ್ ಇದೆ ಅಂತ.
ಹಾಂ, ಓಕೆ. ಬಟ್ ಭಾಳ ನಿಮ್ಮದು ಖುಷಿ ವಿಚಾರ ಏನಂದರೆ ತಮ್ಮಯ್ಯನವ್ರನ್ನ ಹಿಡ್ಕೊಂಡಿದ್ದು ನೀವು. ಅಂದರೆ ಅದು ಹೋದರೆ ಹಾಳಾಗಿ ಹೋದ್ರೆ ಹೋಗ್ಲಿ, ಅದನ್ನೆಲ್ಲ ಕೀಳಿಸಿ ಮತ್ತೆ ಆ ಸ್ಟೆಪ್ ತೊಗೊಂಡ್ರಲ್ಲ ನೀವು.
ಹೌದು ಹೌದು ಹೌದು.
ಏನೋ ಮಾಡಿಬಿಟ್ಟಿದ್ದೀವಿ ಮಾಡಿಬಿಡೋಣ ಅಂತ ಮಾಡಲಿಲ್ವಲ್ಲ, ಅದು ಗ್ರೇಟು ಸರ್.
ಇಲ್ಲ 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 ಇಲ್ಲ, ಅವ್ರು ಹೇಳಿದೆ ಫಸ್ಟ್ ಅದು.
ಹ್ಞೂ
ನಾವು ಅವ್ರ ಮೇಲೆ ನಂಬಿಕೆ ಇಟ್ಟಿದ್ವಿ.
ಹ್ಞೂ
ಅವ್ರು ಫಸ್ಟ್ ಹೇಳಿದ್ದೆ ಅದು, ನಿಮಗೆ ತೋಟ ಚೆನ್ನಾಗಿ ಬರಬೇಕು ಅಂದರೆ ಇದನ್ನು ಮಾಡಿ. ಸೊ ನಮಗೆ ಇಮಿಡಿಯೇಟಾಗಿ ತೆಗೆದು ಶಿಫ್ಟ್ ಮಾಡಿಸಿ, ಇಲ್ಲೇ ಇದೆ ಪೈಪ್ಸ್ ಅದೆಲ್ಲ ನೋಡಿ, ಇಲ್ಲಿ ಇಲ್ಲೇ ಬಿಟ್ಟಿದ್ದೀವಲ್ಲ, ಅದನ್ನು ಯೂಸ್ ಮಾಡಿದ್ರು ಆಲ್ಮೋಸ್ಟು.
ಹ್ಞೂ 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 ಹ್ಞೂ.
ಇಲ್ಲಿ ನೋಡಿ, ಇದೆಲ್ಲ ಅದರದ್ದು ಹಳೆ ಪೈಪ್ಗಳು ತೆಗೆದು ನಾವು ಎಲ್ಲ ರೀಪ್ಲೇಸ್ ಮಾಡಿಸಿದ್ದು.
ಓಹೋ ಹೋ ಹೋ ಹೋ. ಹಾಂ, ಓಕೆ. ಹಾಂ, ಮಾಡಿಸಿದ್ದಕ್ಕೆ ನಿಮಗೆ ನೀವು ನೋಡಿ ಇಲ್ಲಿ ಜಾಗ ಬಿಟ್ಟಿದ್ದಾರೆ ಅವರು.
ಇಲ್ಲಿ ಜಾಗ ಬಿಟ್ಟಿದ್ದಾರೆ, ಇದು 15 ಫೀಟ್ ಬಿಟ್ಟಿದ್ದಾರೆ ರೋಡ್ ಥರ ಅಲ್ಲಿ ಬಿಟ್ಟಿದ್ದಾರೆ.
ಹಾಂ ಹಾಂ, ಅಲ್ಲಿ ಬಿಟ್ಟಿದ್ದಾರೆ, ಇಲ್ಲಿ ಬಿಟ್ಟಿದ್ದಾರೆ, ಮಧ್ಯೆ ಬಿಟ್ಟಿದ್ದಾರೆ.
ಹೌದು, ಇಲ್ಲಿ ಏನಾಗ್ತಾ ಇತ್ತು ಅಂದ್ರೆ ನಮಗೆ ಇದು ತಗ್ಗಿರೋದ್ರಿಂದ ಸ್ವಲ್ಪ ಭೂಮಿ, ಈ ಏರಿಯಾ ನಮಗೆ ಫುಲ್ ನೀರೆಲ್ಲ ಮೇಲಿಂದ ಬಂದು ನಮಗೆ ಇಲ್ಲಿ ನೀರು ಮಳೆ ಬಂದ್ರೆ ತುಂಬಾ ಇದಾಗ್ಬಿಡೋದು, ನಿಂತ್ಕೊಳ್ಳೋದು ನೀರು.
ಎಷ್ಟು ಆರಾಮಾಗಿ ಮಾಡಿದ್ದಾರೆ ಸರ್. ಹ್ಞೂ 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 ಹ್ಞೂ
ಅವ್ರ ಐಡಿಯಾ ಇದು ಟ್ರೆಂಚಸ್ ಎಲ್ಲ ಮಾಡಿಸಿ ಟೋಟಲ್ ನಮ್ದು ಆ ಕಡೆಯಿಂದ ಈ ಕಡೆ 250 ಫೀಟ್ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿಗೊಂದು 11-15 ಫೀಟ್ ಬಿಟ್ಟು ಈ ಕಡೆ 15 ಫೀಟ್ ಬಿಟ್ಟು ಸೆಂಟರ್ 15 ಫೀಟ್ ಬಿಟ್ಟು ಟ್ರೆಂಚಸ್ ಮಾಡಿಸಿದ್ರು.
ಹ್ಞೂ
ಫುಲ್ ಈ ಥರ 4 ಪ್ಲಾಟ್ ಇದೆ ನಿಂತ್ಕೊಳ್ಳಂಗೆ.
ಅಂದರೆ ನೀರು ನಿಂತ್ಕೊಳ್ಳಂಗೆ.
ಅದೇ ಅವ್ರು ಹೇಳ್ಕೊಟ್ಟಿದಾರಲ್ಲ, ಅದೇನು
ಹ್ಞೂ
ಮಳೆ ಬಂದಿದ್ದ ನೀರು ನಿಲ್ಬೇಕು, ಹಿಂಗ್ಬೇಕು,
ನಿಲ್ಬೇಕು, ಇಂಗಬೇಕು. ಹ್ಞೂ
ಹರಿಬೇಕು. ಮಳೆ ಬಂದಿದ್ದು ಹರಿಬೇಕು, ಹರಿದಿದ್ದು ನಿಲ್ಬೇಕು, ನಿಂತಿದ್ದು ಹಿಂಗ್ಬೇಕು.
ಹ್ಞೂ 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 ಮೂರು ಇದೆ ಇದೆ.
ಮೂರು ಇದೆ, ಇಲ್ಲೇ ಇಲ್ಲೇ ಮಾಡಿಸಿದಾರೆ ನಮಗೆ.
ಹಾಂ, ಪಕ್ಕಾ ಕೃಷಿಕರಾಗ್ಬಿಟ್ಟಿದ್ರಲ್ಲ ಸರ್.
ಇಲ್ಲ, ಎಕ್ಸ್ಪೀರಿಯನ್ಸ್ ಆಗುತ್ತೆ ದಿನ ದಿನ ಬಂದಾಗ.
ಖುಷಿ ಆಗತ್ತೆ. ಹಾಂ,
ಎನ್ವಿರಾನ್ಮೆಂಟ್ ಆ ಥರ ಬದಲಾವಣೆ ಮಾಡುತ್ತೆ ಮಾಡುತ್ತೆ ಮಾಡುತ್ತೆ.
ಮಾಡುತ್ತೆ, ಮಾಡಬೇಕು, ಮಾಡಬೇಕು ಕೂಡ. ಹಾಂ.